ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಸರ್ವೆ ನಂಬರ್ 85ರಲ್ಲಿ 85ಕ್ಕೆ ದಾರಿ ಬೇಕಾಗಿತ್ತು. ಇದರಲ್ಲಿ
ಇನ್ನು ಊರಿನ ಗ್ರಾಮಸ್ಥರಾದ ಮಧುಸೂದನ್ ರೆಡ್ಡಿ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಜಮೀನುಗಳಿಗೆ ದಾರಿ ಇಲ್ಲದ ಕಾರಣ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಅವರ ಆದೇಶದ ಮೇರೆಗೆ ಸರ್ವೆ ಅಧಿಕಾರಿಯಾದ ಖಾದರ್ ಸಾಬ್ ಮತ್ತು ರಾಜಸ್ವ ನಿರೀಕ್ಷ
ಆಗತ್ತಾ?
ಅವ್ರು ಮಾತಾಡ್ಕೊಂಡು ಇದು ಮಾಡ್ತಾ ಇರೋದು. ಆ ಕಡೆ ನಾವು ಹೋಗಲ್ಲ, ಈ ಕಡೆ ನಾವು ಬಿಟ್ಕೊಡಿ.
ಅಲ್ಲ ಸರ್, 8 ಬಿಡಿ.
ಈಗ ಇಲ್ಲೇ ಅಲ್ರಿ ಬಿಟ್ಟಿರೋದು, ಇನ್ನೇನ್ರಿ ಬಿಟ್ಟಿರೋದು?
ಹೌದು ಸರ್, ಇದೇನು ಹೈಟೆನ್ಷನ್ ವೈರ್ ತಗೊಂಡಿಲ್ಲ, ನಾವೇನು ಕರೆಂಟ್ ಇಟ್ಕೊಂಡು ಸಾಯೋದೇನು ಸರ್ ನಾವು?
ಇದು ನಾನೇನ್ ಮಾಡಕ್ಕಾಗ್ತದೆ?
ಹೌದು, ನಿಮ್ ನಕಾಶಲ್ಲಿ ಮಾಡಿ ನೀವು ಯಾಕೆ ಯಾಕೆ ಅವ್ರ ಫೇವರ್ ಮಾಡ್ತಾ ಇದ್ದೀರಾ?
ಹಾಂ, ಅಲ್ಲೇ ನಾನು ಯಾರು ಫೇವರ್ ಮಾಡ್ತಾ ಇಲ್ಲ.
ಆಯ್ತು, ನಕಾಶಲ್ಲಿ ಮಾಡ್ಬಿಡಿ ನೀವು. ನಕಾಶಲ್ಲಿ ಇದನ್ನ ನೋಡಪ್ಪ ಎಷ್ಟು ಚೇಂಜ್.
ನೀವು ಹೆಂಗಾದ್ರೆ ಅಲ್ಲಿನೂ ನೀವು ನಕಾಶೆಲ್ಲ ಕೊಡ್ಕೊಡಿ ಅಂತ ಕೇಳ್ಬೇಕಿತ್ತ.
ಹೌದು, ನಕಾಶಲ್ಲೇ ಬಿಡಿ, ನಮ್ಮೆಲ್ಲ ಒಂದೇ ಫ್ಯಾಮಿಲಿ, ನಾವು ಒಪ್ಕೋತೀವಿ ಬಿಡಿ.
ನೀವು
ಇಲ್ಲಿ ತನಕ ಬಂದು ಹಿಂಗ್ ಹೋಗ್ಲಿ ಅಂತ ಹೆಂಗ್ ಸರ್ ಹೋಗಕ್ಕಾಗ್ತದಲ್ಲಿ?
ಹಿಂಗ
ಅಲ್ಲ, ಹಿಂಗೆ ಸರ್, ಹಿಂಗೆ ಕೆಳಗಡೆ.
ದಾರಿಗೆ ಎಷ್ಟು ಚೈನ್ ಇದೆ ನೋಡಿ ಒಂದ್ಸಲ ನೀವು ಮ್ಯಾಪಲ್ಲಿ ನೋಡಿ. ಹಾ ಹೌದು, ಅಂದ್ರೆ ನೀವು ಎರ್ಜಿಗೆ ಹೆಂಗ್ ಆಗ್ತಾ ಇದ್ದೀರಾ? ಹೆಂಗ್ ಆಗ್ತೀರಾ ಎರ್ಜಿಗೆ? ಎರ್ಜಿಗೆ ಹೆಂಗ?
ఆ చెడు తాకి కరెంట్ పోతుందా? మళ్ళీ ఇది ఎట్లా పోతుంది? ఇట్లా ఇట్లా
గుట్టపాలెం
చూపించు, ఇది కూడా ఫుల్ చూపించు.
అవునా? ಕೊನೆಗೆ ಅಲ್ಲಿಂದ 2 ಚೈನು ಅಲ್ಲಿ
మూరాಯ್ತು ಸರ್, ಇಲ್ಲಿಗೆ ಮೂರಾಯ್ತು.
ಹಾಂ ಮೂರಾಯ್ತು. ಅಲ್ಲಿಂದ 8 ಅಡಿ ಅವರೆಂದು ಬಂದು ಹಿಡಿದಿದ್ರು. ಈ ಕಡೆ ಹೋಗ್ರಿ.
ಇದು ಎತ್ಕೊಂಡು ಬಂದಿಲ್ಲ ಸರ್.
ಏನು ಏನಕ್ಕೆ ದಾರಿಗೆ ಏನಕ್ಕೆ ಅಷ್ಟೊಂದು
ಹಾಂ, ಇಲ್ಲಿ ಎಲ್ಲಿಟ್ಟಿದ್ದೀವಿ
ಇದೆ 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 85 గంట ముందు ఇదైనదా ఆ జమీన్ ఇంకోటి మొన్న అది ఎడ్జ్ ఎడ్జ్ కదా, ఎడ్జా ఇదా.
ఎంత నాదే సార్, 80 ಇದೆ. అది సార్ పైన ఎడ్జ్.
ಮುಂಗಾನಹೊಳ್ಳಿ ಹೋಬಳಿ ಲಕ್ಕೇಪಲ್ಲಿ ಗ್ರಾಮದ ಸರ್ವೆ ನಂಬರ್ 85ರಲ್ಲಿ ದಾರಿ ಬಿಡ್ಸೋಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಿಗರು ಮತ್ತು ಬಂದಿದ್ದಾರೆ. ಇವತ್ತು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಸರ್ವೆ ನಂಬರ್ 85ರಲ್ಲಿ 85ಕ್ಕೆ ದಾರಿ ಬೇಕಾಗಿತ್ತು. ಇದರಲ್ಲಿ 142 ಮತ್ತು 85, 119 ಹಾಗೂ 113 ಗುಟ್ಟಪಾಳ್ಯ ಗ್ರಾಮದವರೆಗೂ ಇದು ದಾರಿ ಇತ್ತು. ಇದನ್ನು ಬಿಡ್ಸೋಕ್ಕೆ ತೆರವುಗೊಳಿಸೋಕ್ಕೆ ಇದು ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಈ ಗ್ರಾಮಸ್ಥರೆಲ್ಲ ಸೇರಿ ನಮಗೆಲ್ಲ ಹೀಗೆಲ್ಲ ಸಮಸ್ಯೆ ಆಗ್ತಾಯಿದೆ ಸರ್, ವ್ಯವಸಾಯ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ, ಕೃಷಿ ಚಟುವಟಿಕೆ ಆಗ್ತಾಯಿಲ್ಲ, ವಸ್ತು ಸಾಗಾಣಿಕೆ ಆಗ್ತಾಯಿಲ್ಲ, ಮತ್ತು ಟ್ರಾಕ್ಟ್ರ್ ಅಡ್ಡಾಡೋಕ್ಕೂ ಕಷ್ಟ ಆಗ್ತಾಯಿದೆ ಅಂತ ಹೇಳಿದರು. ಇದರಿಂದ ನಾವೇನು ಮಾಡಿದ್ವಿ ಗೊತ್ತಾ, ಮಾನ್ಯ ತಹಸೀಲ್ದಾರ್ ಆದೇಶದಂತೆ ಇವತ್ತು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಹೊಲಕ್ಕೆ ಎಲ್ಲ ಒಂದು ಪೆರಾಂಬುಲೇಷನ್ ಅಂದರೆ ಸುತ್ತ ಸುತ್ತ ಎಲ್ಲ ಹೊಡೆದು ಬಿಟ್ಟು ಎಲ್ಲೆಲ್ಲಿ ದಾರಿ ಬರುತ್ತದೆ ಗುರುತಿಸ್ಕೊಂಡು ಒಂದು ನಕಾಶೆಯಂತೆ ದಾರಿ ಮಾಡಿದ್ವು. ದಾರಿ ಮಾಡಿದಾಗ ಅವರಲ್ಲಿ ದಾಳಿಂಬೆ ಗಿಡದವರು ನಮಗೆ ನಕಾಶೆಯಂತೆ ಬೇಡ, ಸ್ವಲ್ಪ ಆ ಕಡೆ ಏನೋ ಸ್ವಲ್ಪ ಪಶ್ಚಿಮಕ್ಕೆ ನಾವು ದಾರಿ ಬಿಡ್ತೀವಿ ಅಂತ ಹೇಳಿದರು. ಅದು ಅವ್ರ ಪ್ರಕಾರ ನಾವು 8 ಅಡಿ ಜಾಗವನ್ನು ಗುರುತಿಸಿ ಈಗ ಒತ್ತುವರಿಯನ್ನು JCB ಮೂಲಕ ತೆರವುಗೊಳಿಸಿದ್ದೀವಿ ಅಷ್ಟೇ.
ಕಾಲದಿಂದ ಇರುವ ಒಂದು ನಕ್ಷೆ ದಾರಿಯನ್ನು ಅಕ್ರಮವಾಗಿ ರೈತರುಗಳೆಲ್ಲ ಒತ್ತುವರಿ ಮಾಡಿಕೊಂಡು ದಾರಿ ಇಲ್ದಿರ ಮಾಡಿಬಿಟ್ಟಿದ್ರು. ಸುಮಾರು ನಾವು ಒಂದು 10-15 ವರ್ಷಗಳಿಂದ ಇದಕ್ಕೆ ಹೋರಾಟ ಮಾಡ್ತಾನೇ ಇದ್ವು. ಸನ್ಮಾನ್ಯ ಖಾದರ್ ಸಾಹೇಬರು, ನಮ್ಮ ಸರ್ವೇಯರು ಪುಟ್ರೇಶ್ ಅವರು, ನಮ್ಮ ಆರ್ಐ ಅವರು, ಸುದರ್ಶನ್ ಸಾಹೇಬರು, ತಹಸೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ಮಾಜರಾಗಿ ಇವತ್ತು ಬಿಟ್ಕೊಟ್ಟಿದ್ದಾರೆ ದಾರಿ. ಒಂದು ಕೂಚೆಗಳು ಕೆಲವು ಅಕ್ರಮವಾಗಿ ಹಾಕಿರುವುದನ್ನು ಅವರು ವಿತಿನ್ ಒಂದು 15 ದಿನದಲ್ಲಿ ಒತ್ತುವರಿಯನ್ನು ಬಿಡಿಸ್ತೀವಿ ಅಂತೇಳಿ ಬರ್ಸ್ಕೊಂಡು ಹೋಗಿದ್ದಾರೆ. ಸೊ ಒಂದು 15 ದಿನದಲ್ಲಿ ಅವರು ರೆಡಿ ರಸ್ತೆ ಮಾಡಿ ನಮಗೆ ತುಂಬ ರೈತರಿಗೆ ಸುಮಾರು ಒಂದು 10 ಸರ್ವೆ ನಂಬರ್ಗೆ ಹೋಗೋಕ್ಕೆ ದಾರಿಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕರ್ನಾಟಕ ಭೂ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ.